Trisha Krishnan ಕಲ್ಯಾಣ ಯಾವಾಗ? ಮತ್ತೆ ಮುನ್ನೆಲೆಗೆ ಬಂದ ಮದುವೆ ಸುದ್ದಿ. ಸೌತ್ ಸೈಡ್ ಸುಂದರಿ, ಈಗಲೂ ಪಡ್ಡೆ ಹುಡುಗರ ನಿದ್ದೆಗೆಡಿಸೋ ಟಪೋರಿ. ಪರದೆಯ ಮೇಲೆ ಮೋಡಿ ಮಾಡೋದಕ್ಕೂ ಇವರು ಹಿಂದೆ ಬಿದ್ದಿಲ್ಲ. ಇವರೇ ನೋಡಿ Trisha Krishnan. ವಯಸ್ಸು ನಲವತ್ತು ಆಗಿದೆ. ಆದರೂ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಇಂದಿಗೂ ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಇವರು ಹೊಂದಿದ್ದಾರೆ. ಇದೀಗ ಇವರ ಮದುವೆ ಸುದ್ದಿ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ವರ ಯಾರಪ್ಪ ಅಂತ ನೀವು ಕೇಳಬಹುದು. ನಟಿ Trisha Krishnan ವಯಸ್ಸು ನಲವತ್ತು ಆಗಿದೆ. ಆದರೆ ಸೌಂದರ್ಯ ಇಂದಿಗೂ ಹಾಗೇ ಇದೆ. ಹೀರೋಯಿನ್ ಆಗಿ ಈಗಲೂ ಹಲವಾರು ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಈಗಲೂ ಅದೇ ಸೌಂದರ್ಯವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಮಧ್ಯೆ ಬ್ರೇಕ್ ತೆಗೆದುಕೊಂಡಿದ್ದ ಇವರು ಈಗ ಹಲವಾರು ಚಿತ್ರಗಳಲ್ಲಿ ಮತ್ತೆ ಬಣ್ಣ ಹಚ್ಚಿದ್ದಾರೆ. ಲಿಯೋ ಚಿತ್ರದಲ್ಲಿ ಸಖತ್ ಆಗಿಯೇ ಕಾಣಿಸಿಕೊಂಡಿದ್ರು. ಇವರ ಅಭಿನಯಕ್ಕೆ ಮತ್ತೊಮ್ಮೆ ಅಭಿಮಾನಿಗಳು ಫಿದಾ ಆಗಿಬಿಟ್ಟಿದ್ರು. ಇತ್ತೀಚೆಗೆ ಗುಡ್ ಬ್ಯಾಡ್ ಅಗ್ಲಿ ಚಿತ್ರದಲ್ಲಿ Trisha Krishnan ನಟಿಸಿದ್ದರು. ಅಲ್ಲದೆ ತ್ರಿಷಾ ಮತ್ತು ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಚಿತ್ರ ಕೂಡ ಸಾಕಷ್ಟು ಸದ್ದು ಮಾಡುತ್ತಿದೆ. ಮದುವೆಗೆ ಮುಹೂರ್ತ ಕೂಡಿ ಬಂತ? ಲೈಫ್ ಪಾರ್ಟ್ನರ್ ಹೇಗಿರಬೇಕು ಗೊತ್ತಾ? ಮದುವೆಯ ಬಗ್ಗೆ ಕೊನೆಗೂ ಮೌನ ಮುರಿದ ತ್ರಿಷಾ. ಇತ್ತೀಚೆಗೆ ಶೂಟಿಂಗ್ ವೇಳೆ ಮದುವೆ ವಿಚಾರವನ್ನು ಮತ್ತೆ ಮಾಧ್ಯಮದವರು ಕೆದಕಿದ್ದಾರೆ. ಮದುವೆ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ನೀವು ಯಾವಾಗ ಮದುವೆಯಾಗುತ್ತೀರಿ ಎಂಬ ಪ್ರಶ್ನೆಗೆ ತ್ರಿಷಾ ಉತ್ತರ ನೀಡಿದ್ದಾರೆ. ಮದುವೆಯಲ್ಲಿ ನನಗೆ ನಂಬಿಕೆ ಇಲ್ಲ. ನನಗೆ ಮದುವೆಯಾದರೂ ಪರವಾಗಿಲ್ಲ, ಆಗದಿದ್ದರೂ ಪರವಾಗಿಲ್ಲ. ನಾನು ಯಾಕೆ ಇನ್ನೂ ಮುದುಕಿಯಾಗಿಲ್ಲ ಎಂಬುದಕ್ಕೆ ನನ್ನ ಬಳಿ ಉತ್ತರವಿಲ್ಲ. ನಾನು ಯಾವಾಗ ಮದುವೆಯಾಗುತ್ತೇನೆ ಎಂದು ನನಗೂ ತಿಳಿದಿಲ್ಲ ಎಂದು ತ್ರಿಷಾ ಹೇಳಿದ್ದಾರೆ. ನಾನು ಇಷ್ಟಪಡುವ ವ್ಯಕ್ತಿ ಸಿಕ್ಕರೆ ಖಂಡಿತವಾಗಿಯೂ ಆತನನ್ನೇ ಮದುವೆಯಾಗುತ್ತೇನೆ. ಮದುವೆಯಾಗಲಿರುವ ವ್ಯಕ್ತಿ ನನ್ನ ಜೀವನದುದ್ದಕ್ಕೂ ಜೊತೆಗೆ ಇರುತ್ತಾನೆ ಎಂಬ ವಿಶ್ವಾಸವಿದ್ದರೆ ಮಾತ್ರ ಮದುವೆಯಾಗುವೆ ಅಂತ ಹೇಳಿದ್ದಾರೆ. ಮದುವೆಯಾಗಿ ವಿಚ್ಛೇದನ ಪಡೆಯಲು ಬಯಸುವುದಿಲ್ಲ. ಅನೇಕ ಜನರು ಮದುವೆಯಾದ ನಂತರ ಅತೃಪ್ತ ಜೀವನವನ್ನು ನಡೆಸುತ್ತಾರೆ. ಆ ರೀತಿಯ ಜೀವನ ನನಗೆ ಬೇಡ ಎಂದು ನಟಿ ತ್ರಿಷಾ ಹೇಳಿದ್ದಾರೆ. ಒಟ್ಟಾರೆ ಮದುವೆ ಆಗೋಕೆ ಇಷ್ಟ ಇದೆ, ಅದರ ಜೊತೆಗೆ ಲೈಫ್ ಪಾರ್ಟ್ನರ್ ಹೇಗಿರಬೇಕು ಅಂತ ತ್ರಿಷಾ ಕೃಷ್ಣ ಬಿಡಿಸಿ ಹೇಳಿದ್ದಾರೆ. ಅಂತೂ ಇಂತೂ ಮದುವೆ ಆಗ್ತಾರೆ ಅನ್ನೋ ಸುದ್ದಿಗೂ ಪುಷ್ಟಿ ನೀಡಿದಂತೆ ಆಗಿದ್ದು, ಸೌತ್ ಸುಂದರಿಯ ಕೈ ಹಿಡಿಯಲಿರೋದು ಯಾರು ಅನ್ನೋದು ಸಹ ಕೆಲ ದಿನಗಳಲ್ಲಿಯೇ ಗೊತ್ತಾಗಲಿದೆ. News room Kannada medium twenty four into seven.